ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ಔರಾದ ಪತ್ರಕರ್ತನ ಮೇಲೆ ಹಲ್ಲೆ ಖಂಡಿಸಿ ಸಿಎಂಗೆ ಮನವಿ ಸಲ್ಲಿಸಿದ್ದರು. ಬೀದರ್ನ ಕರ್ತವ್ಯ ನಿರತ ಪತ್ರಕರ್ತ ರವಿ ಭೂಸಂಡೆ ಎಂಬುವರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಡೆಸಿದ ಹಲ್ಲೆಯನ್ನು ಔರಾದ್ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಸಂಬಂಧ ಔರಾದ್ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ಮೊಕ್ತೆದಾರ್ ನೇತೃತ್ವದಲ್ಲಿ ಗುರುವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರವನ್ನು ತಹಸೀಲ್ದಾರ್ ಮಹೇಶ್ ಪಾಟೀಲ್ ಅವರಿಗೆ ಸಲ್ಲಿಸಿದರು. ಏಪ್ರಿಲ್ 15 ರಂದು ರಾತ್ರಿ ರವಿ ಭೂಸಂಡೆ ಅವರು ವರದಿಗಾಗಿ ಫೋಟೋ ತೆಗೆಯಲು ಹೋದ ವೇಳೆ ಪ್ರಾದೇಶಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದರು. ತಪ್ಪಿತಸ್ಥ ಅರಣ್ಯಾಧಿಕಾರಿಗಳಿಗೆ ಬಂಧಿಸಿ ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಜಿರೋಬೆ, ಖಜಾಂಚಿ ಸುಧೀರ್ ಕುಮಾರ್ ಪಾಂಡ್ರೆ, ಕಾರ್ಯದರ್ಶಿ ಅಹಮದ್ ಸೇರಿದಂತೆ ಪ್ರಮುಖರಾದ ಶರಣಪ್ಪ ಚಿಟ್ಮೆ, ಮಲ್ಲಪ್ಪಗೌಡ, ಶಿವಕುಮಾರ್ ಸಾಧುರೆ, ಅಮರಸ್ವಾಮಿ, ರಾಚಯ್ಯ ಸ್ವಾಮಿ, ರವಿ ಮಠಪತಿ, ಅಂಬರೇಶ್ ಚಿದ್ರೆ, ರವಿ ಸಿಂಧೆ, ಪ್ರಭುಲಿಂಗ ಮಠಪತಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಔರಾದ್, ಸಂಗಪ್ಪ ಬಂಡೆ.
ದಿನಾಂಕ 14ರಂದು ಏನಂತಂದ್ರ ನಮ್ಮ ಬೀದರ್ ಜಿಲ್ಲೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಬರುವ ಒಂದು ದಿನಾಂಕ ಏನಂದ್ರ 16 ತಾರೀಕಿತ್ತು. ಅದರ ಮುನ್ನವಾಗಿ 15ನೇ ತಾರೀಕಿನಂದು ಏನಂದ್ರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನಂತಂದ್ರೆ ಬೀದರ್ ಏರ್ಪೋರ್ಟ್ನಿಂದ ನಮ್ಮ ಬೀದರ್ ನಗರ ಒಳಗೆ ಬರುವ ಹೊತ್ತಿನಾಗ ಏನಂದ್ರೆ ಗಿಡಗಳು ಹಚ್ತಾ ಇದ್ರು. ರಾತ್ರಿ ವೇಳೆ ಏನಂತಂದ್ರೆ ಅವರು ಗಿಡಗಳು ಹಚ್ತಾ ಇದ್ರು. ಅದು ಏನಂತಂದ್ರೆ ಸಿಎಂ ಅವರಿಗೆ ಅವರು ನಾವು ಒಳ್ಳೆ ರೀತಿಯಿಂದ ತೋರಿಸ್ಬೇಕು, ನಾವು ಯಾವ ರೀತಿ ನಾವು ಅರಣ್ಯ ಇಲಾಖೆದವರು ನಾವು ಗಿಡಗಳು ಹಚ್ತಾ ಇದ್ದೆವು ಅಂತ ಒಂದು ತೋರ್ಸ ಒಂದು ಮೆತ್ತಕ್ಕಂತ ಒಂದು ಕಾರ್ಯ ಮಾಡ್ತಾ ಇದ್ರು. ಆ ಕಾರ್ಯ ಮಾಡ್ಲಕ್ಕೆ ಏನಂತಂದ್ರೆ ನಮ್ಮೊಬ್ಬರು ಸ್ಥಳೀಯ ಪತ್ರಕರ್ತರು ಏನಂದ್ರೆ ವರದಿ ಮಾಡ್ಲಕ್ಕೆ ಹೋಗಿದ್ರು. ವರದಿ ಮಾಡ್ಲಕ್ಕೆ ಹೋದಾಗ ಏನಂತಂದ್ರ ನಿಮ್ಗ ನಮ್ದು ಪರ್ಮಿಷನ್ ಇದೆ ಏನಂತಂದ್ರೆ ನೀವು ಯಾಕೆ ವಿಡಿಯೋ ಮಾಡ್ಲಕ್ಕೆ ಹೋಗಿದ್ರಿ ಅಂತ ಹೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು ಅವರಿಗೆ ಏನಂದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ಅವ್ರ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ. ಇದು ಏನಂತಂದ್ರೆ ಬಹಳ ಏನಂದ್ರೆ ನಮ್ಮ ಪತ್ರಕರ್ತರ ಸಂಘದಿಂದ, ನಮ್ಮ ಔರಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಏನಂದ್ರೆ ನಾವು ಬಹಳ ಖಂಡಿಸ್ತೇವೆ. ಕೂಡಲೇ ಆ ಅಧಿಕಾರಿಗಳಿಗೆ ಏನಂತಂದ್ರೆ ಕೇಸ್ ಮಾಡೋದಲ್ದೆ ಅವ್ರು ಏನಂದ್ರೆ ಸೇವೆಯಿಂದ ಅವ್ರಿಗೆ ಏನು ವಜಾ ಮಾಡ್ಬೇಕಂತ ಹೇಳಿ ಅದೇನಂದ್ರೆ ನಮ್ಮ ಆಗ್ರಹ ಅದು.
ದಿನಾಂಕ 15/4/2025ರಂದು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಂಬುದು ಈ ಲೆಟರ್ ಎಂಬುದು ಬರಿತಾ ಇದ್ದೀವಿ, ತಹಸೀಲ್ದಾರ್ ಮೂಲಕ ಎಂಬುದು ಕೊಡ್ತಾ ಇದ್ದೀವಿ. ವಿಷಯ ಏನು ಅಂತಂದ್ರ, ಪತ್ರಕರ್ತ ರವಿ ಬಸವರಾಜ್ ಭೂಸಂಡೆ ಅವ್ರ ಮೇಲಿಂದ ಅಮಾನವೀಯತೆ ಹಲ್ಲೆ ಎಂಬ ನಡೆಸಿರ್ತಾರೆ. ಕರ್ತವ್ಯ ನಿರತ ಪತ್ರಕರ್ತ ಮನ್ನಕೆಳಿ ಗ್ರಾಮದಿಂದ ಎಂಬುದು ತನ್ನ ಸ್ವಗ್ರಾಮ ಚಿದ್ರಿ ಕಡೆ ಎಂಬುದು ಹೋಗುವ ವೇಳೆ ಎಂಬುದು ಈ ಘಟನೆ ಎಂಬುದು ನಡೆದಿರ್ತದ. ಅಲ್ಲಿಂದ ಅಧಿಕಾರಿಗಳು ಯಾರು ಇರ್ತಾರ ಅಂತಂದ್ರ, ಅರಣ್ಯಾಧಿಕಾರಿ ದಸ್ತಗೀರ್, ಉಪ ಅರಣ್ಯಾಧಿಕಾರಿ ಶಾಂತಕುಮಾರ್, ವಲಯ ಅರಣ್ಯಾಧಿಕಾರಿ ಗಜಾನನ್, ಬೀಟ್ ವನಪಾಲಕ ಸಂಗಮೇಶ್ ಇವರಿಂದ ಅವನಿಗೆ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡುವ ಮೂಲಕ ಅವ್ರ ಮೇಲಿಂದ ಹಲ್ಲೆ ನಡೆಸಿರ್ತಾರ. ಇದ್ರ ಕಡೆಯಿಂದ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಆಗಿರ್ತಕ್ಕಂಥ ಪತ್ರಕರ್ತ ಯೂನಿಯನ್ಕ ಪತ್ರಕರ್ತರಿಗೆ ಏನಾಗ್ತದ, ತೀವ್ರವಾಗಿ ನೋವುಂಟಾಗಿರ್ತದ. ಅದರ ಕಡೆಯಿಂದ ಕೂಡಲೇ ಈ ಆರೋಪಿಗಳಿಗೆ ಎಂಬುದು ಬಂಧಿಸುವ ಮೂಲಕ ಅವರೆಲ್ಲರ ಮೇಲೆ ಎಂಬುದು ಕ್ರಮ ಕೈಗೊಳ್ಳಬೇಕು. ಇವರೆಲ್ಲರಿಗೂ ಎಂಬ ಸೇವೆಯಿಂದ ವಜಾ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಾಗಿಂದ ಇನ್ನ ಉಗ್ರ ಸ್ವರೂಪವಾಗೆಂಬುದು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸುತ್ತಾ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆಂಬುದು ಈ ಮನವಿ ಪತ್ರ ಎಂಬುದು ಸಲ್ಲಿಸ್ತೀವಿ.
ಫೋಟೋ ಮಾಡಿ.
ಮುಂದ್ ಮುಂದ್ ಮಾತು.
ವಾಡ ಸರ್, ಬನ್ನಿ. ನೀವು ಹಿಂದೆ ಸ್ವಲ್ಪ. ವಾಡ ರೀ ಸುಧೀರ್, ವಾಡ ನೀವು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ದಿನಾಂಕ 14, 15ರಂದು, 14ರ ರಾತ್ರಿ 15ರಂದು ಪತ್ರಕರ್ತರ ಮೇಲೆ ಆಗಿರುವ ಹಲ್ಲೆಯನ್ನು ಖಂಡಿಸಿ ಔರಾದ್ ತಾಲೂಕಿನ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘ ನನ್ನ ಒಂದು ಮನವಿಯನ್ನ ಕೊಟ್ಟಿರ್ತಾರೆ.
ಆಯ್ತು, ನಾವು ಬಿಡ್ಲತ್ತೀವಿ ಬಿಡ್ಲತ್ತೀವಿ, ನಿಮ್ ಬಿಡ್ಲತ್ತೀವಿ.
ಈ ಮನವಿಯನ್ನ ನಾನು ಪ್ರಾಥಮಿಕವಾಗಿ ಜಿಲ್ಲಾಡಳಿತ ವತಿಯಿಂದ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ.
ಆಯ್ತು ಆಯ್ತು, ಇಲ್ಲೂ ಮೇಡಮ್ ಕೊಡ್ತಾರ, ಬಿಡ್ಲತ್ತೀವಿ ನಾವು.
2025ರಂದು ಬೀದರ್ನಲ್ಲಿ ಮಾನ್ಯ ಪತ್ರಕರ್ತ ರವಿ ಭೂಸಂಡೆ ಅವರ ಮೇಲೆ ಹಲ್ಲೆ ಮಾಡಲಾಗಿರುತ್ತದೆ. ಪ್ರಾದೇಶಿಕ ಅರಣ್ಯ ಇಲಾಖೆಯ ಅರಣ್ಯ ಅಧಿಕಾರಿಗಳು ಹಾಗೂ ವನಪಾಲಕರು ಸೇರಿದಂತೆ ನಾಲ್ವರು ಅವರ ಮೇಲೆ ತೀವ್ರವಾಗಿ ಹಲ್ಲೆ ನಡೆಸಿರುತ್ತಾರೆ. ಇದನ್ನು ಖಂಡಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಎಲ್ಲಾ ಪದಾಧಿಕಾರಿಗಳು ತಹಸೀಲ್ದಾರ್ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮನವಿ ಪತ್ರದಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ಎಲ್ಲರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವರಿಗೆ ಸೇವೆಯಿಂದ ವಜಾಗೊಳಿಸಬೇಕು. ಅಲ್ಲದೆ ಅವರೆಲ್ಲರನ್ನು ಬಂಧಿಸುವ ಕಾರ್ಯ ಸರ್ಕಾರ ಮಾಡಬೇಕೆಂದು ಒತ್ತಾಯಿಸಲಾಗಿರುತ್ತದೆ. ಅದರಂತೆ ಈ ನಾವು ಮಾಡಿರುವ ಒತ್ತಾಯ ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ನಡೆಸಲಾಗುತ್ತದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ವತಿಯಿಂದ ಈ ಮೂಲಕ ಎಚ್ಚರಿಕೆ ನೀಡಲಾಗುತ್ತದೆ ಎಂದು ತಿಳಿಸಲಾಗುತ್ತದೆ. ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘ ಅವರು.